ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರಾಂತ ಶಿವಕ್ಷೇತ್ರ ಪುತ್ತೂರಿನ ಮಹತೋಬರ ದೇವಸ್ಥಾನದಲ್ಲಿ ದೊಡ್ಡ ಮಟ್ಟದ ಕರಸೇವೆ ನಡೆದಿದೆ. ಮಾಸ್ಟರ್ ಪ್ಲಾನ್ ಮೂಲಕ ಕ್ಷೇತ್ರದ ಅಭಿವೃದ್ಧಿ ನಡೆಸಲು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ನಿರ್ಧರಿಸಿದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಆಸುಪಾಸಿನಲ್ಲಿದ್ದ ಮನೆಗಳನ್ನ ನೆಲಸಮಗೊಳಿಸಲಾಗಿದೆ. ಈ ನೆಲಸಮಗೊಳಿಸಿದ ಮನೆಗಳ ಅವಶೇಷಗಳ ತೆರವಿಗಾಗಿ ಈ ಕರಸೇವೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಸೇವೆಯಲ್ಲಿ ಪಾಲ್ಗೊಂಡಿದ್ರು. ವಿವಾದಕ್ಕೆ ಕಾರಣವಾಗಿದ್ದ ಪುತ್ತೂರಿನ ಮಹತೋಬರ ಮಹಾಲಿಂಗೇಶ್ವರ ದೇವಸ್ಥಾನದ ಆಸುಪಾಸಿನಲ್ಲಿದ್ದ ಮನೆಗಳ ತೆರವು ಜಾಗದಲ್ಲಿ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ನೇತೃತ್ವದಲ್ಲಿ ಕರಸೇವೆ ನಡೆದಿದೆ. 7 ಮನೆಗಳಲ್ಲಿದ್ದ ಕುಟುಂಬಗಳಿಗೆ ಶಾಸಕ ಅಶೋಕ್ ಕುಮಾರ್ ರೈ ಮತ್ತು ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ್ ಭಟ್ ತಮ್ಮ ಸ್ವಂತ ಹಣದಲ್ಲಿ ಪರಿಹಾರವನ್ನ ನೀಡಿದ್ದಾರೆ. ಆದರೆ ಕೆಲವು ಕುಟುಂಬಗಳು ಈ ತೆರವು ಕಾರ್ಯಾಚರಣೆಯನ್ನ ವಿರೋಧಿಸಿ ನ್ಯಾಯಾಲಯದ ಮೆಟ್ಟಲನ್ನ ಏರಿದ್ದಾರೆ. ಈ ನಡುವೆ ನೆಲಸಮಗೊಳಿಸಲಾದ ಮನೆಗಳ ಅವಶೇಷಗಳನ್ನ ಕರಸೇವೆಯ ಮೂಲಕ ತೆರವುಗೊಳಿಸಲಾಯಿತು. ಶಾಸಕ ಅಶೋಕ್ ಕುಮಾರ್ ರೈ ಸೇರಿದಂತೆ ಬಹುತೇಕ ಪುತ್ತೂರಿನ ಎಲ್ಲಾ ದೇವಸ್ಥಾನಗಳ ವ್ಯವಸ್ಥಾಪನಾ ಸಮಿತಿ ಪದಾಧಿಕಾರಿಗಳು ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ರು. ಅಲ್ಲದೆ ಎಲ್ಲಾ ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಈ ಕರಸೇವೆಯಲ್ಲಿ ಭಾಗವಹಿಸಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಕೆಲವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದು, ಈ ವಿರೋಧಗಳಿಗೆ ಶಾಸಕ ಅಶೋಕ್ ಕುಮಾರ್ ರೈ ಉತ್ತರವನ್ನ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನ ಗೂಂಡಾಗಿರಿ ಪಕ್ಷ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದ್ದು, ಬಿಜೆಪಿ ನಾಯಕರು ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಲಾಗಿದೆ. ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಯಾರ ಮಾತನ್ನ ಕೇಳೋದಿಲ್ಲ, ನಮ್ಮನ್ನ ಕೆಣಕಲು ಬರಬೇಡಿ, ಸುಮ್ಮನೆ ಇರಿ ಎನ್ನುವ ಎಚ್ಚರಿಕೆಯನ್ನ ಶಾಸಕ ಅಶೋಕ್ ಕುಮಾರ್ ರೈ ಬಿಜೆಪಿ ಮುಖಂಡರಿಗೆ ನೀಡಿದ್ದಾರೆ. ವಾರದ ಮಧ್ಯದಲ್ಲೇ ನಡೆದ ಈ ಕರಸೇವೆಯಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಸಾರ್ವಜನಿಕರು, ಜನಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಶಾಸಕರ ಕಾರ್ಯಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಬೆಳಗಿನಿಂದಲೇ ಮಹಿಳೆಯರು ಕರಸೇವೆಯಲ್ಲಿ ಭಾಗವಹಿಸುವ ಮೂಲಕ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ತಮ್ಮ ಪಾಲು ಇರಲಿ ಎಂದು ಹೇಳಿದ್ದಾರೆ. ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನ ತಂದು ಕ್ಷೇತ್ರವನ್ನ ಅಭಿವೃದ್ಧಿಗೊಳಿಸುವ ಯೋಜನೆ ಶಾಸಕರ ಮುಂದಿದೆ. ಆದರೆ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮೇಲಾಟಕ್ಕೂ ಇದು ಕಾರಣವಾಗಿದ್ದು, ಮುಂದಿನ ದಿನದಲ್ಲಿ ಈ ವಿವಾದ ಮತ್ತಷ್ಟು ಉಲ್ಬಣಿಸುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಎಂಬುದಾಗಿ ವಿನಂತಿಸಿಕೊಳ್ಳುತ್ತಾ, ಜೈ ಮಹಾದೇವ, ಶ್ರೀದೇವ, ಶಂಭೋ ಶಂಕರ ಎನ್ನುತ್ತಾ ಈ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸೋಣ ಎನ್ನುತ್ತಾ ಎಲ್ಲರನ್ನ ಪ್ರೀತಿಯಿಂದ ಈ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಪುತ್ತೂರಿನ ಮಹಾದೇವ ಸೀಮಾಧಿಪತಿ ಶ್ರೀ ಮಹಾಲಿಂಗೇಶ್ವರ ದೇವರ ಒಂದು ಪುಣ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸುಯೋಗ, ಜೀರ್ಣೋದ್ಧಾರದ ಕಾರ್ಯಕ್ರಮದಲ್ಲಿ ಅಪರಿಮಿತ ಸಂತೋಷದಿಂದ ಪಾಲ್ಗೊಳ್ಳುವ ಒಂದು ಪೂಜೆಯನ್ನು ಮಾಡುವ ಸುಯೋಗವನ್ನ ನಮಗೆ ಒದಗಿಸಿಕೊಳ್ಳೋಣ ಎನ್ನುತ್ತಾ ಸ್ವಚ್ಛತಾ ಕಾರ್ಯಕ್ರಮ, ಹಂಚು ತೆಗೆಯುವ ಕಾರ್ಯ, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಪ್ರೀತಿಯ ಶಾಸಕರೊಂದಿಗೆ ನಾವೆಲ್ಲರೂ ಸೇರಿಕೊಂಡು ಈ ಒಂದು ಪುಣ್ಯ ಕಾರ್ಯಕ್ರಮದ ಸಂಕಲ್ಪವನ್ನ ಈಡೇರಿಸಿಕೊಳ್ಳೋಣ ಎನ್ನುತ್ತಾ ಎಲ್ಲರನ್ನ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇವೆ.
ಮಧ್ಯಾಹ್ನದ ದೇವರ ಅನ್ನಪ್ರಸಾದದ ಸೇವೆ ಕೂಡ 1 ಗಂಟೆಯಿಂದ.
ಸಮಾಧಾನ ಮಾಡಿ, ಸ್ವಚ್ಛತೆ ಮತ್ತೆ ಸಮಾಧಾನಕ್ಕೆ ಕೈ ಜೋಡಿಸಿ. ಮಧ್ಯಾಹ್ನವರೆಗೆ ಸಮಾಧಾನ. ಬಿಸಿಬಿಯಲ್ಲಿ ಕಾರ್ಯಾಚರಣೆ ಆಗ್ತದೆ. ಅಲ್ಲಿ ಎದುರುಗಡೆ ಹಂಚು ತೆಗೆಯುವಲ್ಲಿ ಏನಾದರೂ ವಾಹನಗಳಿದೆ, ದಯಮಾಡಿ ಅದನ್ನು ತೆರವುಗೊಳಿಸಬೇಕು ವಿನಂತಿ. ಕಾರು ಕೂಡ ಅಲ್ಲಿ ಎದುರುಗಡೆ ಇದ್ದದನ್ನು ಸ್ವಲ್ಪ ತೆರವುಗೊಳಿಸಬೇಕು.
ಇವತ್ತು ಇಲ್ಲಿಂದ ಶುರುವಾದ್ದು ನಮ್ಮ ಕಂಬಳದ ಭಾಗ್ಯ ನೆಮ್ಮದಿಯ ಜೀವನವನ್ನು ಕರುಣಿಸಲಿ. ಮತ್ತೆ ಮಧ್ಯಾಹ್ನ ಭೋಜನದ ವ್ಯವಸ್ಥೆ ಉಂಟು. ಎಲ್ಲರೂ ಕೂಡ ಊಟ ಮಾಡಿಕೊಂಡು ಹೋಗ್ಬೇಕಂತೇಳಿ ವ್ಯವಸ್ಥಾಪಕ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಒಳ್ಳೆದಲ್ಲ ಇಡ್ಲಿಂದ. ಇಲ್ಲಿ ಎಂತ ನಾಚಿ ಆಗ್ತದೆ ಅಂತ ಹೇಳಿ, ಎಂತ ನಾಚಿ ಆಗ್ತದೆ ಅಂತ ಹೇಳಿ. ಹಾ.
ವಿಶೇಷ ಕರಸೇವೆ ಎಲ್ಲ ಈ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಬೇಕಾಗಿರುವಂಥ ಜಾಗ ಏನಿದೆ, ಅದನ್ನು ನಾವು ಬಿಟ್ಕೊಡಿ ಅಂತ ಭಕ್ತಾದಿಗಳ ಹತ್ರ, ಇಲ್ಲಿ ಇದ್ದವರ ಹತ್ರ ಮನವಿ ಮಾಡಿಕೊಂಡಿದ್ದೆ. ಒಂದಷ್ಟು ಜನ ಬಿಟ್ಕೊಟ್ಟಿದ್ದಾರೆ, ಸ್ವಂತ ಇಚ್ಛೆಯಿಂದ ಬಿಟ್ಕೊಟ್ಟಿದ್ದಾರೆ. ಕೆಲವರೆಲ್ಲ ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಸ್ಟೇ ಸಿಗಲಿಲ್ಲ. ಕೆಲವು ಭಕ್ತಾದಿಗಳು, ಕೆಲವರು ಯಾರು ಬಿಟ್ಕೊಡಿಲ್ಲ, ಅವರನ್ನು ಅವರ ಮನೆ ತೆರವಾಗೋದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವರು ಮೊನ್ನೆ ಕೆಲವರು ಇಲ್ಲಿ ಬಂದು, ನಮ್ಮ ಕಿಶೋರ್ ಬುಟ್ಟಾಡಿಯವರು ಇಲ್ಲಿ ಬಂದು ಹೇಳಿದರು, ಗೂಂಡಾಗಿರಿಯನ್ನು ಮಾಡ್ತಾ ಇದ್ದಾರೆ. ಯಾರು ಗೂಂಡಾಗಿರಿ ಮಾತಾಡ್ತಾ ಅವರು ಮಾಡಿದವರೇ ಮಾಡ್ತಾ ಹೇಳ್ತಾ ಇದ್ದಾರೆ ಏನೋ ಗೊತ್ತಿಲ್ಲ.
ಆನಂತರ ನೀವು ಯಾರನ್ನೂ ತೆರವುಗೊಳಿಸಲಿಕ್ಕೆ ನಾವು ಬಿಡುವುದಿಲ್ಲ, ಈ ಕೆಲಸವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ನಾವು ಅದಕ್ಕೆ 5 ದಿವಸ ಟೈಮ್ ಕೊಟ್ಟದ್ದು. ಯಾರನ್ನು ಬಿಡ್ತಾರೆ, ಯಾರು ಗೂಂಡಾಗಿರಿ ಮಾಡ್ತಾರೆ, ಯಾರು ಮಾಡ್ತಾರೆ ನೋಡಲಿ ಅಂತ ನಾವು ಅದನ್ನೆಲ್ಲ ಕೇಳುವುದೇ ಇಲ್ಲ. ಮಹಾಲಿಂಗೇಶ್ವರ ದೇವರ ಭಕ್ತರು ಅಭಿವೃದ್ಧಿಗೆ ಜಾಗ ಬೇಕು ಬೇಕು. ಇಲ್ಲಿ ಅವರೆಲ್ಲ ಸ್ವಂತ ನೆಲೆಯಿಂದ ಸುಮಾರು 25-27 ಲಕ್ಷ ರೂಪಾಯಿ ದುಡ್ಡನ್ನು ನಾವು ಕಟ್ಟದ್ದು ಸ್ವಾಮಿ. ನೀವು ಯಾಕೆ ಹಿಂದುತ್ವದ ಬಗ್ಗೆ ಮಾತಾಡೋದು ಇಲ್ಲಿ ಯಾಕೆ? ಅವ್ರು ನನ್ನ ಆತ್ಮೀಯರೇ. ನಾನು ಅವರಿಗೆ ಹೇಳುವಂಥದ್ದು, ನನಗೆ ನನ್ನನ್ನು ಕೆಣಕಲಿಕ್ಕೆ ಬರಬೇಡಿ. ಕೂಡಿದರೆ ಬಂದು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ಕೊಡಿ, ಇಲ್ಲದಿದ್ದರೆ ಸುಮ್ಮನೆ ಇರಿ. ಸುಮ್ಮನೆ ಈ ರೀಲ್ ಮೈಕ ಯಾರ ಎದುರುಗಡೆ ಹಿಡ್ದಾರ ಅಂತ ಹಿಡಿದಾರ ಅಂತ ಹೇಳ್ಬಿಟ್ಟು ಒಟ್ಟು ಬಾಯಿಗೆ ಬಂದಾಗಿ ಮಾತಾಡೋದು ಸರಿಯಲ್ಲ. ನಿಮ್ಮನ್ನು ನೀವು ತಿದ್ದುಕೊಳ್ಳುವಂಥ ಸಮಯ ಇನ್ನೂ ಇದೆ. ದಯಮಾಡಿ ಬಂದು ಇದಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನು ಮಾಡಿ. ಇವತ್ತು ಎಲ್ಲ ಭಕ್ತಾದಿಗಳು ಬಂದು ಕರಸೇವೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಯಾವುದೆಲ್ಲ ಈ ಭಾಗದಿಂದ ಇದನ್ನೆಲ್ಲ ನೆಲಸಮ ಮಾಡ್ತೇವೆ, ಅಲ್ಲಿಂದ ಫೆನ್ಸಿಂಗ್ ಮಾಡ್ತೇವೆ. ಇಲ್ಲಿರುವಂತಹ ಹಳೆಯ ಮಣ್ಣುಗಳನ್ನೆಲ್ಲ 2 ಫೀಟು ಕೆಳಗಡೆಯಿಂದ ತೆಗಿತೇವೆ, ಹೊಸಾದಿರುವ ಮಣ್ಣನ್ನು ಇದಕ್ಕೆ ಫಿಲ್ ಮಾಡ್ತೇವೆ. ಈ ಕೆರೆಯನ್ನು ಅಭಿವೃದ್ಧಿ ಮಾಡ್ತೇವೆ. ಇಲ್ಲೆಲ್ಲ ಸುತ್ತಮುತ್ತ 40 ಫೀಟಿನ ರಸ್ತೆ, ಆ ಸರಿನ ಕಾಂಕ್ರೀಟ್ ರಸ್ತೆ ಮಾಡ್ತೀವಿ. ಆ ಕಡೆಯಿಂದ ಪಾರ್ಕ್ ಮಾಡ್ತೇವೆ. ಮಧ್ಯದಲ್ಲಿ ಎಲ್ಲ ಲೈಟಿಂಗ್ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ತೇವೆ. ಇಲ್ಲೆಲ್ಲ ಗ್ರನೈಟ್ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಇಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಯಾವಾಗಲೂ ಹರಿಕತೆಗಳು ನಡೀತದೆ, ಯಕ್ಷಗಾನಗಳು ನಡೀತದೆ. ಪ್ರಾಯದವರು ಆರಾಮ ಬಂದು ಮನೆಯಿಂದ 1 ಗಂಟೆ ಕೂತು ಇಲ್ಲಿ ದೇವರ ಭಕ್ತಿ ಮಾಡ್ಬೋದು, ಒಳ್ಳೆಯ ವಿಚಾರಗಳನ್ನು ಕೇಳ್ಬೋದು, ದೇವರ ಸಂಕೀರ್ತನೆಗಳನ್ನು ಕೇಳ್ಬೋದು. ದೇವರಿಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳು ನಿರಂತರ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಯಾವ ರೀತಿ ನಡೀತದೆ ಅದೇ ರೀತಿ ಅನ್ನ ಸಂತರ್ಪಣೆ, ಪೂಜಾ ವಿಧಿವಿಧಾನಗಳು, ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೀತದೆ. ಮುಂದಿನ ದಿವಸಗಳಲ್ಲಿ ಕ್ಷೇತ್ರ ಬರವಣಿಗೆ ಅಭಿವೃದ್ಧಿಯನ್ನು ಮಾಡ್ತದೆ.
ಅದರ ವ್ಯವಸ್ಥಾಪನಾ ಸಮಿತಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ.
ಮಹಾಲಿಂಗೇಶ್ವರ ದೇವರ ಈ ಒಂದು ಜಾಗ ಅಭಿವೃದ್ಧಿ ಆಗೋದು ಎಲ್ಲರ ಸಹಕಾರದಿಂದ ಮತ್ತು ನಮ್ಮ ಶಾಸಕರಾದ ಅಶೋಕ್ ರೈ ಅವರ ಮುತುವರ್ಜಿಯಿಂದ ಇವತ್ತು ದೇವರ ಜಾಗ ದೇವರಿಗೆ ಇವತ್ತು ಸಿಗ್ತಾ ಇದೆ.
ತಮಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ತಾಲೂಕಿನ ಒಂದು ಅಭೂತಪೂರ್ವವಾದಂತಹ ಮಹಾಲಿಂಗೇಶ್ವರ ದೇವರ ಸೀಮಾಧಿಪತಿಯ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಈ ತಾಲೂಕಿನ ಈ ಭಾಗದ ಎಲ್ಲ ದೇವಸ್ಥಾನಗಳ, ಧಾರ್ಮಿಕ ಸಂಘ ಸಂಸ್ಥೆಗಳ, ಭಜನಾ ಮಂದಿರಗಳ, ವಿದ್ಯಾಸಂಸ್ಥೆಗಳ, ಯುವಕ ಮಂಡಲ, ಯುವತಿ ಮಂಡಲಗಳ ಎಲ್ಲ ಹೆಚ್ಚಿನ ನಮ್ಮ ಕರಸೇವಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ.
ಮತ್ತು ಈ ಭಾಗದ ಎಲ್ಲ ಮನೆ ಕೂಡ ಖಾಲಿಯಾಗಿದೆ. ಅದರ ಹಂಚು ತೆಗೆದಿರ್ಬೋದು ಮತ್ತು ಆ ಜಾಗವನ್ನು ಸಮತಟ್ಟು ಮಾಡಿ ಆ ಜಾಗ ತುಂಬಾ ಸುಂದರವಾಗಿ ರಸ್ತೆಗೆ ಕಾಣ್ತಾ ಸಿಗ್ತಾ ಇದೆ. ಇಷ್ಟವರೆಗೆ ಇಷ್ಟು ಜಾಗ ದೇವಸ್ಥಾನಕ್ಕೆ ಉಂಟು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಈಗ ಎಲ್ರಿಗೂ ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಈ ದೇವಸ್ಥಾನಕ್ಕೆ ಇಷ್ಟು ದೊಡ್ಡ ಜಾಗ ಇದೆ. ಇಷ್ಟು ದೊಡ್ಡ ಜಾಗವನ್ನು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಒಳ್ಳೆ ಯೋಜನೆಯನ್ನು ರೂಪಿಸಿದ್ದಾರೆ.
ಎಲ್ರಿಗೂ ಶುಭವಾಗಲಿ ಎಂಬುದಾಗಿ ಆಶಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅವರ ಯೋಜನೆ ತುಂಬಾ ಒಳ್ಳೆ ರೀತಿಯಲ್ಲಿ ಮುಂದುವರಿಲಿ ಹಾಗೂ ಈ ದೇವಸ್ಥಾನದ ಅಭಿವೃದ್ಧಿಯಾಗಿ ತುಂಬಾ ಒಂದು ಪ್ರವಾಸಿ ಕೇಂದ್ರವಾಗಿ ಇದು ಮೂಡಿ ಬರ್ಲಿ ಹಾಗೂ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಹಾಲಿಂಗೇಶ್ವರ ದೇವರ ಆ ಒಂದು ಸಹಕಾರದಿಂದ, ಅವರ ಆಶೀರ್ವಾದದಿಂದ ಈ ಒಂದು ಅವಕಾಶ ಸಿಕ್ಕಿದೆ.
ಇದು ನಮ್ಮ ಕಾರ್ಯಕ್ರಮ ಎಂದು ಬಿಂಬಿಸಿಕೊಳ್ತಾ ಇದೆ. ಅನೇಕ ದಿನಗಳಿಂದ ಶಾಸಕರ ಮನದಾಳದಲ್ಲಿ, ವ್ಯವಸ್ಥಾಪನಾ ಸಮಿತಿಯವರ ಯೋಚನೆಯಲ್ಲಿ, ಭಕ್ತರುಗಳ ನಿರೀಕ್ಷೆಯಲ್ಲಿ ಈ ಒಂದು ಪುಣ್ಯ ಕಾರ್ಯಕ್ರಮ ಇವತ್ತು ಚಾಲನೆಯನ್ನು ಪಡೀತಾ ಇದೆ.
ನಮಗೆ ಕೂಡ ಎಲ್ಲ ಈ ಒಂದು ತಾಲೂಕಿನ ಮತ್ತೆ ಬೇರೆ ತಾಲೂಕಿಂದ ಕೂಡ ತುಂಬಾ ಜನ ಭಕ್ತಾದಿಗಳು ಮಹಾಲಿಂಗೇಶ್ವರ ದೇವರಂದ್ರೆ ಇಡೀ ರಾಷ್ಟ್ರಕ್ಕೆ ದೇವರನ್ನು ತುಂಬಾ ಎಲ್ಲರೂ ಪೂಜಿಸ್ತಾರೆ.
ಇದು ದೇವರ ಮಹಿಮೆ, ಇದು ಮಹಾಲಿಂಗೇಶ್ವರ ದೇವರ ಒಂದು ಪುಣ್ಯ ಕಾರ್ಯಕ್ರಮ, ದೇವರ ದಯೆಯಿಂದ ನಡೆಯುವಂತಹ ಕಾರ್ಯಕ್ರಮ.
ಈ ಪುತ್ತೂರಲ್ಲಿ ಹುಟ್ಟಿ ಬೆಳೆದವರು ಎಲ್ಲೋ ಬೇರೆ ದೇಶಗಳಲ್ಲಿ ಇರುವವರು ಕೂಡ ಇಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ಹೇಳಿದ್ರೆ ತುಂಬಾ ನಂಬಿಕೆಯಿಂದಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪ್ರೀತಿಯ ಶುಭವನ್ನು ಆಶಿಸುತ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು
ಎಲ್ಲ ನಮ್ಮ ಮಹಾಲಿಂಗೇಶ್ವರ ದೇವರು ಎಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯ ಮತ್ತು ಈ ಒಂದು ಅಭಿವೃದ್ಧಿ ಮಾಡೋದ್ರಲ್ಲಿ ಕೂಡ ಅವರಿಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನು ಖಂಡಿತ ದೇವರು ಆ ಎಲ್ಲ ಭಕ್ತಾದಿಗಳಿಗೆ ಕೊಡ್ತಾರೆ. ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಎಲ್ಲರೂ ಕೂಡ ಸೇರಿಕೊಂಡು ಈಗ ಕರಸೇವೆಯಲ್ಲಿ ತುಂಬಾ ಸಾವಿರಾರು ಜನ ಭಕ್ತರು ಇಲ್ಲಿ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೀವೇ ನೋಡಿದ್ದೀರಿ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಕೂಡ ಇವತ್ತು ಶಾಲ್ ಧರಿಸಿ ಎಲ್ಲರೂ ಕೂಡ ಈ ಕರಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ನಮಗೆ ಕೂಡ ಒಂದು ಭಾಗ್ಯ ಅಂತ ಹೇಳ್ತೇವೆ. ಇಂಥ ಒಂದು ಕರಸೇವೆಯಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ದೇವಸ್ಥಾನದ ಜಾಗವನ್ನು ಆ ದೇವರಿಗೆ ಅರ್ಪಿಸುವ ಮುಖಾಂತರ ಇಷ್ಟು ದೊಡ್ಡ ಜಾಗ ಇದೆ ಅಂತ ತೋರಿಸಿಕೊಡ್ಲಿಕ್ಕೆ ಶಾಸಕರಿಂದ ಸಾಧ್ಯವಾಗಿದೆ.
ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ಆಲಂಕ ಸದಾಶಿವ ದೇವಸ್ಥಾನ.
ಅದಕ್ಕೆ ಸಹಕಾರ ಕೊಟ್ಟು ಎಲ್ಲರೂ ಕೂಡ ಧನ್ಯವಾದಗಳು.
ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ವಸಂತ ಬಿಟ್ಟು.